ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ತ್ಯಾಗರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ತ್ಯಾಗರ್ತಿಯಲ್ಲಿದ್ದೇವೆ. ಇವತ್ತಿನ ನಮ್ಮ ಅತಿಥಿ TK ಹನುಮಂತಪ್ಪನವರು. ಒಬ್ಬ ವ್ಯಕ್ತಿ ಯಶಸ್ಸಿನ ಪಥವನ್ನು ಹಿಡಿದು ಗುರಿ ಇಟ್ಕೊಂಡು ಜೀವನದಲ್ಲಿ ಸಾಗಿದ್ರೆ ಯಾವ ತರದಲ್ಲಿ ಯಶಸ್ಸು ಕಾಣಬಹುದು, ಇವತ್ತಿನ ನಮ್ಮ ಕೃಷಿಕರ ವಿಷಯವಾಗಿದೆ. ಬನ್ನಿ ವೀಕ್ಷಕರೇ, ಹನುಮಂತಪ್ಪನವರು ನಮ್ಮ ಅತಿಥಿಯಾಗಿರುವಂತಹ TK ಹನುಮಂತಪ್ಪನವರಿಗೆ ನಾನು ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ನಮಸ್ಕಾರ.
ನಾನು ನಿಮ್ ಪರಿಚಯ ಮಾಡಿದೆ, ನೀವು ನಿಮ್ ಪರಿಚಯ ಮಾಡಿಸ್ಕೊಂಡ್ರೆ ಯಾವ ತರ ಮಾಡಕ್ ಇಷ್ಟಪಡ್ತೀರಿ?
ನಾನು ತ್ಯಾಗರ್ತಿ ಗ್ರಾಮದ ಒಬ್ಬ ಸಾಮಾನ್ಯ ವ್ಯಕ್ತಿಯಾದಂತಹ TK Hanumanthappa ಅಂತೇಳಿ ನಿಮಗೆ ನಾನು ಪರಿಚಯ ಮಾಡಕ್ಕೆ ಇಷ್ಟ.
ಸಾಮಾನ್ಯ ವ್ಯಕ್ತಿ, ಆದ್ರೆ ತುಂಬಾ ಎತ್ತರಕ್ಕೆ ಬೆಳೆದ್ ಬಿಟ್ಟಿದ್ದೀರಿ.
ಹೌದು. ಇಲ್ಲ ಇಲ್ಲ,
ಆದ್ರೂ ಸಾಮಾನ್ಯ ವ್ಯಕ್ತಿ ಅಂತ <laughs> ದೊಡ್ಡ ಗುಣ ನಿಮ್ದು.
ನಾನು ಯಾವತ್ತೂ ಸಾಮಾನ್ಯ ವ್ಯಕ್ತಿ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ.
ಹನುಮಂತಣ್ಣ, ಎಷ್ಟು ಎಕರೆ ಜಮೀನಿದೆ ನಿಮ್ದು?
ನಮಗೆ ಈಗ ಒಂದು 4-4.5 ಎಕರೆ ಜಮೀನಿದೆ ಅಷ್ಟೇ.
4-4.5 ಎಕರೆ ಜಮೀನಿದೆ. ಮೂಲತಃ ನೀವು ಕೃಷಿಕರು.
ಕೃಷಿಕರು.
ನಿಮ್ಮ ತಂದೆಯ ವ್ಯಾಪ್ತಿಯಲ್ಲಿ ಎಷ್ಟು ಜಮೀನಿತ್ತು? ಇದು ನಿಮ್ದು ಪಿತ್ರಾರ್ಜಿತ ಸ್ವತ್ತು ಅಥವಾ ಸ್ವಯಾರ್ಜಿತ ಸ್ವತ್ತು?
ಸ್ವಾಯತ್ತ ಸ್ವತ್ತು.
ಪಿತ್ರಾರ್ಜಿತ ನಿಮ್ ತಂದೆನೂ ಜಮೀನ್ದಾರೇನಾ?
ಹೌದು ಸರ್, ಜಮೀನ್ದಾರ.
ಎಷ್ಟು ಎಕರೆ ಇತ್ತು
ಅವ್ರದ್ದು ಟೋಟಲಿ ಒಂದು 4 ಎಕರೆ ಇತ್ತು ಅಪ್ಪಾಜಿದು.
ಅಪ್ಪಾಜಿದು?
ನಾವು ಅಣ್ಣ ತಮ್ಮದಿರ ಎಲ್ಲ ಸೇರಿ ದೇವ್ರು ಮಾಡ್ಕೊಬಿಟ್ಟು ನನಗೆ 16 ಗುಂಟೆ, 16 ಗುಂಟೆ ತರಿ ಜನ ಬಂದಿದೆ. 1 ಎಕರೆ 27 ಗುಂಟೆ ಕುಸಿಗೆ ಬಂದಿದೆ ಅಷ್ಟೇ. ಅದು ಕಲ್ ಜಾಗ, ಏನು ಬೆಳೆಯಕ್ಕಾಗಲ್ಲ.
ಈಗ ನಿಮ್ ತಂದೆ ಕಾಲದಲ್ಲಿ ಬಂದಂತ 20 ಗುಂಟೆ ಅನ್ಬೋದಾ? 16 ಗುಂಟೆ ಮತ್ತೆ
1 ಎಕರೆ 28 ಗುಂಟೆ. ಈ 1 ಎಕರೆ 27 ಗುಂಟೆ ಒಂದು, 16 ಗುಂಟೆ ತರಿ ಜಮೀನು, ತರಿ ಜನ ಭತ್ತ ಬೆಳೆಯೋದು.
ಒಂದ್ 16 2 ಎಕರೆ ಬಂತು ನಿಮಗೆ.
ಹೌದು ಹೌದು.
ಹೆಚ್ಚು ಕಮ್ಮಿ 2 ಎಕರೆ ಜಮೀನು ಬಂದಿದೆ.
ಹೌದು ಹೌದು.
ಏನೇನ್ ಮಾಡ್ತಾ ಇದ್ದೀರಿ ಜಮೀನು?
ಸರ್, 4 ಎಕರೆಯಲ್ಲಿ 1 ಎಕರೆ ತೋಟ ಇದೆ, 1 ಎಕರೆ ತೋಟ ಇದೆ. ಮತ್ತೆ ಅಲ್ಲ, 1 ಎಕರೆ ತೋಟ ಈಗ 25-30 ವರ್ಷ ಅಡಿಕೆ ಬರ್ತಾ ಇದೆ. ಇನ್ನು 1 ಎಕರೆ ಹೊಸದಾಗಿ ಹಾಕಿದ್ದೀವಿ. ಮತ್ತೆ ಉಳಿದಿರೋ ಜಮೀನಲ್ಲಿ ಶುಂಠಿ ಭತ್ತ ಬೆಳಿತೀವಿ.
ಶುಂಠಿ ಭತ್ತ ಎಲ್ಲ ಬೆಳೀತಾ ಇದ್ದೀರಿ. ಕೃಷಿ ಆಸಕ್ತಿ ಜೀವನ ನಿಮ್ ಮನ್ಸಿಗೆ ನೆಮ್ಮದಿ ತಂದಿದೆಯೇ ಇಲ್ಲೋ?
ನನಗೆ ಎಲ್ಲಾ ಸಿಗಿಂತ ನನಗೆ ಕೃಷಿ ಇದರಲ್ಲೇ ನನಗೆ ನೆಮ್ಮದಿ ಜಾಸ್ತಿ.
ಯಾಕಂದ್ರೆ ನಮಗೆ ಗೊತ್ತಿರೋ ಪ್ರಕಾರ ಸಾಮಾಜಿಕವಾಗಿ, ರಾಜಕೀಯವಾಗಿ, ಸಮಾಜ ಸೇವಾ ಮುಖಿಯಿಂದ ನೀವು ಬೆಳೆದವರು.
ಹೌದು.
ಕೃಷಿ ಜಮೀನ್ ಇದೆ ಅಂತ ನಮಗೆ ಗೊತ್ತಿರ್ಲಿಲ್ಲ.
ಹೌದು.
ಈಗ ನಿಮಗೆ ನೋಡಿದ್ ನಾವು ಜಮೀನ್ ಇದೆ ಅಂತ ಹೇಳಿದ ತಕ್ಷಣ ನಾವು ಬಂದಿದೀವಿ. ರಾಜಕೀಯವಾಗಿ ನಾವ್ ಎಲ್ಲೂ ಯಾರು ಸಂದರ್ಶನ ತಗೊಳಲ್ಲ.
ಹೌದು.
ಈಗ ಜಮೀನ್ ಇದೆ ಅಂತ ಅನ್ಸಿದ ತಕ್ಷಣ 4 ಎಕರೆ ಜಮೀನ್ ಇದೆ.
ಹೌದು.
ಈ ಕೃಷಿ ಜಮೀನ್ ಇಟ್ಕೊಂಡು ನೀವು ರಾಜಕೀಯಕ್ಕೆ ಯಾಕೆ ಹೋದ್ರಿ?
ಅಲ್ಲ, ಕೃಷಿ ಜಮೀನು ಅದು ಒಂದು ನೆಮ್ಮದಿ. ಅಂದ್ರೆ ಅದೇನು ಬಹಳ ದಿವಸ ಕೆಲಸ ಇರಲ್ಲ. ವರ್ಷಕ್ಕೆ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಕೆಲಸ ಅಷ್ಟೇ, ಮತ್ತೆ ಕೆಲಸ ಇರಲ್ಲ. ಆ ನಂತರ ಅದು ನೆಮ್ಮದಿ ಜೀವನ. ಅದು ಸಂಜೆ ಸಂಜೆ ಹೊತ್ತು ವಾಕ್ ಬರ್ತೀವಿ, ಆರಾಮ್ ಕೂತ್ ತೋಟದ ಕೂತ್ಕೊಂತೀವಿ. ಎಲ್ಲ ಹೊತ್ತು ಜಂಜಾಟ ಇರ್ತಲ್ಲ, ಆ ಜಂಜಾಟ ಮರೆಯೋಕ್ಕೋಸ್ಕರನೇ ನಾವಿಲ್ಲಿ ಬರ್ತೀವಿ, ಒಂದ್ ಸ್ವಲ್ಪ ನೆಮ್ಮದಿಯಾಗಿರ್ತೀವಿ. ಒಂದು ಶೆಡ್ ಇದೆ, ಒಂದು ಆರಾಮ್ ಕೂತ್ಕೊಂತೀವಿ, ಹೋಗ್ತೀವಿ. ಮತ್ತೆ ಅದ ನಂತರ ಸಮಾಜ ಸೇವೆ ಇದಿದೆ. ಬರೇ ಸಮಾಜ ಸೇವೆ ಮಾಡ್ಕೊ ಹೋದ್ರೆ ನಮ್ ಜೀವನ ಆಗ್ಬೇಕಲ್ಲ.
ಆ ಥರ ಇದೆ.
ಈ ಕೃಷಿ ಆಯ್ಕೆ ಮಾಡಿದಾಗ ನಿಮ್ ತಂದೆ ಜಮೀನ್ ಬರೀ 2 ಎಕರೆ ಇತ್ತು, 4 ಎಕರೆ ಮಾಡ್ತಿದ್ದೀರ ಅಂತ ಹೇಳಿದ್ರೆ ಕೃಷಿ ಬಗ್ಗೆ ನಿಮಗಿರೋ ಆಸಕ್ತಿ, ಅದಕ್ಕೆ ಮುಖ್ಯ ಕಾರಣ ಏನು?
ಹಾ ಹಾ ಆಸಕ್ತಿ ಮುಖ್ಯ ಕಾರಣ ಅಂದ್ರೆ ನನಗೆ ಇವು ನಾವೇನು ಇದು ಮಾಡ್ತೀವಿ, ನಾವು ಜಮೀನು ಮಾಡ್ತಾ ಇದೀವಿ ಈಗ. ಈಗ ನಾವೇನು ವ್ಯವಹಾರ ಮಾಡ್ತೀವಿ ಅದು ಗ್ಯಾರಂಟಿ ಅಲ್ಲ ನಮಗೆ. ಇವತ್ತು ಇರ್ತದೆ ಹೋಗ್ಬೋದು. ಆದ್ರೆ ಕೃಷಿ ಮಾಡಿದ್ರೆ, ತೋಟ ಮಾಡಿದ್ರೆ ನಮ್ಮ ಜೀವನಕ್ಕೆ ಈಗ ನಾವು ವರ್ಷ ಒಂದು 4-5 ಲಕ್ಷ ದುಡ್ಡು ಬರ್ತದೆ, 3-4 ಲಕ್ಷ ದುಡ್ಡು ಬರ್ತದೆ. 4 ಲಕ್ಷ ದುಡ್ಡು ಬಂದ್ರೆ ನಮ್ಮ ಜೀವನಕ್ಕೆ ಒಂದು ವರ್ಷ ನಾವು ವ್ಯವಹಾರದಲ್ಲಿ ಲಾಸ್ ಆದ್ರೂ ಇದರ ಜೀವನ ಇವನ ಇದರ ಗ್ಯಾರಂಟಿ ಇದೆ.
ಎಷ್ಟು ತರದ ಬೆಳೆ ನಿಮ್ ಜಮೀನಲ್ಲಿದೆ? ಒಂದು ಅಡಿಕೆ,
ಅಡಿಕೆ, ತೆಂಗು, ಶುಂಠಿ ಮತ್ತೆ ಭತ್ತ.
ಭತ್ತ. ಈ 4 ಒಳಗೆ ಮೂಲ ಬೆಳೆ ನಿಮ್ದು
ಮೂಲ ಬೆಳೆ ಈಗ ಸ್ವಲ್ಪ ಜಾಸ್ತಿ ಅಂತ ತೋಟ ನಮ್ದು.
ಅಡಿಕೆನೆ.
ಹೌದು, ಅಡಿಕೆನೆ.
ವ್ಯವಹಾರಿಕವಾಗಿ ನೀವು ಮೇಲ್ ಬಂದಿದ್ ಜಾಸ್ತಿನೋ, ಕೃಷಿ ಲೆಕ್ಕಾಚಾರದಲ್ಲಿ ಮೇಲ್ ಬಂದಿದ್ ಜಾಸ್ತಿ?
ನಾವು ವ್ಯವಹಾರದಲ್ಲೇ ಜಾಸ್ತಿ ಇದು ಬಂದು ಬಂದಿದ್ದು. ಕೃಷಿಯಲ್ಲಿ ಇದೆ, ನಮ್ದು ಜಾಸ್ತಿ ಜಮೀನಿಲ್ಲ, ಜೀವನಕ್ಕಷ್ಟೇ ಅಷ್ಟೇ ಅಷ್ಟೇ.
ಮನೆ ನಡ್ಸಕ್ ಮಾತ್ರ.
ಮತ್ತೆ ಜನರು ಸರ್ವಿಸ್ ಮಾಡಕ್ಕೆ ನಾನು <clears throat> ಜನರು ಏನ್ ನಮ್ಮ ಬಿಸ್ನೆಸ್ ಒಳಗೆ ಪ್ರಾಫಿಟ್ ಇದೆ ಅದ್ರ 30, 35, 40% ಜನರಿಗೆ ಕೊಡ್ತೇನೆ ನಾನು. ಅದು ಖರ್ಚಿಗೆ ಆಗ್ತದೆ.
ನೀವು ಗಳಿಸಿದಂತಹ ಲಾಭಾಂಶದಲ್ಲಿ 30% ಜನಸೇವೆಗೆ ಇಟ್ಟಿದ್ದೀರಿ.
ಹೌದು, ಜನಸೇವೆ ಮೀಸಲು.
ಒಂದ್ 2-3 ಲೆಕ್ಕಾಚಾರನ ಕೇಳಿದೆ, ಆ ತರ ಯಾವ ಜನಸೇವೆ ಮಾಡಿದ್ದೀರಪ್ಪ ಹನುಮಂತಣ್ಣ ಅಂತ ಹೇಳಿದ್ರೆ ನೀವು ಯಾವ್ದಾದ್ರು ಇನ್ನೇನ್ ಲೆಕ್ಕ ಮಾಡಕ್ ಬರತ್ತಾ?
ಹಾ ಅಂದ್ರೆ
ಈಗ ನೀವು ನಾನು 30% ದುಡ್ಡು ಜನಸೇವೆಗೆ ಇಟ್ಟಿದ್ದೀನಿ ಅಂತೀರಿ ನೀವು.
ಹೌದೌದು.
ನಾನು ಹೇಳಿದೆ, ಹಾಗಾದ್ರೆ ಯಾವ್ಯಾವ ಜನಸೇವೆ ಮಾಡಿದಿರಿ ಹೇಳ್ರಿ.
ಹಾ, ಹೇಳ್ತೀನಿ. ಅದು ಇದೆ, ತುಂಬಾ ತುಂಬಾ ಇದೆ.
ಹೇಳಿ,
ಈಗ ಒಬ್ರು ಖಾಲಿ ಬೀಳ್ತಾರೆ, ಅವ್ರಿಗೇನೋ ನಾನು ಹೆಲ್ಪ್ ಮಾಡ್ತೇನೆ, ಹೌದು ಸಹಾಯ ಮಾಡ್ತೇನೆ.
ನೀವು ಕೈಯಲ್ಲಾದಷ್ಟು ಸಹಾಯ ಮಾಡಿ,
ಶಾಲೆ ಮಕ್ಕಳು ಹೋಗ್ತಾರೆ, ಅವ್ರಿಗೆ ಓದಕ್ಕೆ ವಿದ್ಯಾಭ್ಯಾಸ ದುಡ್ಡಿಲ್ಲ, ಅದಕ್ಕೆ ಹೆಲ್ಪ್ ಮಾಡ್ತೇನೆ.
ಸ್ಕಾಲರ್ಶಿಪ್ ತರ ಕೊಡ್ತೀರಿ.
ಹೌದು, ಅಲ್ಲ ಸ್ಕಾಲರ್ಶಿಪ್ ಅಲ್ಲ, ಅವ್ರಿಗೆ ಫೀಸು ಗೀಜು ಬಟ್ಟೆ ಬರೀ ಕೊಡಿಸ್ತೀನಿ.
ಓಕೆ.
ಮತ್ತೆ ಎರಡನೇದು ಇದು ಒಬ್ಬ SC ಜನ ಒಬ್ಬ ತೀರೋಗ್ತಾರೆ, ಅವ್ರ ಮನೆಗೆ ಭೇಟಿ ಕೊಡ್ತೀನಿ, ನನ್ನಿಂದ ಹೆಲ್ಪ್ ಮಾಡ್ತೇನೆ. ಮತ್ತೆ ಬಡವರು ರೈತರು ಇರ್ತಾರೆ,
ಪರಿಶಿಷ್ಟ ಜಾತಿಯವರ ಮನೆಯಲ್ಲಿ ಏನಾದ್ರು ಒಳ್ಳೆ ಕಾರ್ಯ ಇದಾದ್ರೆ ಯಾರೋ ತೀರ್ಕೊಂಡ್ರೆ ನೀವು ಹೋಗ್ತೀರಿ.
ತಕ್ಷಣ ಎಂಟು ನಾನೇ. ಹೌದು. ಮತ್ತೆ ಇಡೀ ನಮ್ಮ ಇಡೀ ಊರಲ್ಲಿ ವ್ಯಾಪ್ತಿಯಲ್ಲಿ ಏನಾದ್ರು ಕುಡಿಯೋ ನೀರು ತೊಂದರೆ ಇದ್ರೆ ತಕ್ಷಣ ನಮ್ಮ ಟ್ಯಾಂಕರ್ ನೀರು ಕೊಡ್ತೇನೆ. ಅಂತ 2 ಟ್ಯಾಂಕರ್ ಇದೆ, ಅದರಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಮಾಡ್ತೇನೆ. ಮತ್ತೆ ಈ ಹಬ್ಬ ಹರಿದಿನ ಮದುವೆ ಈ ಕಾರ್ಯಕ್ರಮಕ್ಕೆ ಫ್ರೀ, ನಾ ದುಡ್ಡು ಇಸ್ಕಲ್ಲ ಯಾರ ಹತ್ರನು. ಹಾ, ಹೌದೌದೌದು, ಫ್ರೀ ಕಳಿಸ್ತೀನಿ, ಯಾರ ಹತ್ರ ದುಡ್ಡು ಇಸ್ಕೊಳಲ್ಲ.
ಅಂದ್ರೆ ಈ ಟ್ಯಾಂಕರ್ ಒಳಗೆ ನೀರ್ ತಳಿಸ್ತಾರಲ್ಲ, ಫ್ರೀ ಕಳಿಸ್ತೀರಾ?
ಯಾರ ಹತ್ರನು ಅಂದ್ರೆ ಬೇರೆ ಕಮರ್ಷಿಯಲ್ ಪರ್ಪಸ್ ಹೋದ್ರೆ ದುಡ್ಡು ಕೊಡ್ತಾರೆ, ಆದ್ರೆ ಹಬ್ಬ ಹರಿದಿನ ಮತ್ತೆ ಶುಭ ಕಾರ್ಯಗಳಿಗೆ ಹೌದೌದೌದೌದು
ಹಾ ಹಾ ಹಾ. ಶುಭ ಕಾರ್ಯಗಳಿಗೆ, ದುಃಖ ಕಾರ್ಯಗಳಿಗೆ, ಯಾವ್ದಾದ್ರು ಸಂದರ್ಭದಲ್ಲಿ ನೀರ್ ಬೇಕು ಅಂತ ಹೇಳಿದ್ರೆ
ಕುಡಿಯೋ ನೀರಿಗೆ ಮೊದಲ ಆದ್ಯತೆ.
ಈಗ ಊರಿಗೆಲ್ಲ ನೀರ್ ಹಂಗೆ ಫ್ರೀ ಕೊಡ್ತೀರಾ ನೀವು?
ಹೌದೌದೌದು, ನೀರಂದ್ರೆ ಕಮರ್ಷಿಯಲ್ ಪರ್ಪಸ್ ಇಲ್ಲ, ಕುಡಿಯೋ ನೀರು ಹಬ್ಬ ಹರಿದಿನಗಳಿಗೆ ಶುಭ ಕಾರ್ಯಕ್ರಮ ಕೊಡ್ತಾರೆ.
ಹಾ. ಒಂದು ಪ್ರಶ್ನೆ ಮೂಡ್ತಾ ಇದೆ, ಯಾವ ಒಬ್ಬ ವ್ಯಕ್ತಿ ಏನಾದ್ರು ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಹಿನ್ನೆಲೆ ಅಂತ ಇರುತ್ತೆ.
ಹೌದು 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 ಹೌದು.
ನೀವು ಈ ನೀರು ಈ ತರ ಫ್ರೀ ಕೊಡಕ್ ಏನ್ ಕಾರಣ ಅಂತ ಕೇಳಿದ್ರೆ ಏನ್ ಹೇಳ್ತೀರಿ
ನನಗೆ ಈಗ 5 ವರ್ಷ ಹಿಂದೆ ಬರಗಾಲ ಇತ್ತು.
ನಿಮ್ಮೂರಲ್ಲಿ?
ಹೌದೌದು, ಮುಂಬರಲ್ಲ, ಇಡೀ ರಾಜ್ಯದಲ್ಲೇ ಬರಗಾಲ ಇತ್ತು. ಅವಾಗ ಸಂದರ್ಭದಲ್ಲಿ ನಮ್ಮ ಇಡೀ ಊರಲ್ಲಿ ಎಲ್ಲಾ ಬಾವಿಗಳು ಬಚ್ಚೋದು, ಬೋರಲ್ಲಿ ನೀರಿಲ್ಲ.
ಗ್ರಾಮ ಪಂಚಾಯತಿಯಿಂದ ನೀರು ಸಪ್ಲೈ ಮಾಡೋಕ್ಕೆ ಅಲ್ಲಿ ಕರೆಂಟ್ ಇಲ್ಲ ಪರಿಸ್ಥಿತಿ ಬಂತು. ಅವಾಗ ನನಗೆ ಒಬ್ಬ ಸಾಮಾನ್ಯ ಮಹಿಳೆ, ಅಣ್ಣ ನನಗೆ ನೋಡೋಣ ಅಣ್ಣ, ನಾನು ಒಂದು ವಾರದಿಂದ ನಾನು ಸ್ನಾನ ಮಾಡಿಲ್ಲ ಅಣ್ಣ, ನನಗೆ ಸ್ನಾನ ಮಾಡಿದ ಕಣ್ಣೀರು ಹಾಕಿದ್ರು. ನನಗನ್ಸ್ತು ಅಯ್ಯೋ ಎಲ್ಲೋ ಒಂದ್ ಕಡೆ ಜನಕ್ಕೆ ತುಂಬಾ ನೋವಾಗಿದೆ, ನನ್ನಿಂದ ಏನೋ ನಾನು ಇಷ್ಟು ದಿವಸ ನಾನು ಸರ್ವಿಸ್ ಮಾಡಿ ಪ್ರಯೋಜನ ಅಂತೇಳಿ ಅವತ್ತೇ ಪಣ ತೊಟ್ಟೆ. ಅವತ್ತೇ ಬೋರ್ವೆಲ್ಲಿಗೆ ಫೋನ್ ಮಾಡಿ, ಬೋರ್ವೆಲ್ ಗಾಡಿಗೆ ಫೋನ್ ಮಾಡಿ ಬಂದು ನಮ್ಮ ತೋಟದಲ್ಲಿ ಬೋರ್ ತೆಗೆಯಕ್ಕೆ ಹೇಳಿದೆ. ಅವಾಗ ಏನ್ ಹೇಳಿದೆ ನಾನು, ನೋಡಿ ನಾನು ಜನರಿಗೋಸ್ಕರ ಬೋರ್ ತೆಗಿಸ್ತಾ ಇದ್ದೀನಿ, ಅದು ನಿಜ ಆದ್ರೆ ಬೋರ್ ನೀರು ಬರ್ಬೇಕು, ಅದು ಸುಳ್ಳು ಅಂತಾರೆ ನೀರು ಬರದೇ ಬೇಡ ಅಂತೇಳಿ.
ಓಹೋ, ಜನರಿಗೋಸ್ಕರ ನೀರ್ ಕೊಡೋ ಉದ್ದೇಶದಿಂದ ನಾನು ನೀರ್ ತೆಗಿಸ್ತಾ ಇದ್ದೀನಿ.
ಹೌದು,
ಒಂದ್ ವೇಳೆ ಈ ಬೋರ್ ಸಕ್ಸಸ್ ಆದ್ರೆ ಜನರು ಸೇವೆನ ಮಾಡೋದೇ ಸತ್ಯ ಅಂತ ಆದ್ರೆ ನೀರ್ ಬರ್ಲಿ.
ನೀರ್ ಬರ್ಲಿ, ಇಲ್ಲ ನೀರ್ ಬರದೇ ಬೇಡ. ನಾನೇ ಯಾರನ್ನೂ ಕೇಳಿಲ್ಲ ಪಡಿಲ್ಲ.
ಬಂತ ನೀರು?
5 ಇಂಚ್ ನೀರು 1.5 ಗಂಟೆಯಲ್ಲಿ ನೀರು ಬಂತು.
5 ಇಂಚು
5 ಇಂಚು ನೀರಂದ್ರೆ ಉಕ್ಕರಿತು. ಉಕ್ಕರಿದ ತಕ್ಷಣ ಬೋರ್ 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 ಇವನ್ನ ಪಂಪ್ ಕೇಸಿಂಗ್ ಗೀಸಿಂಗ್ ಮಾರನೇ ದಿವಸನೇ ಒಂದೇ ದಿವಸಕ್ಕೆ ಕೂರಿಸಿ ಮಾರನೇ ದಿವಸನೇ ಯಾವ ಮಹಿಳೆ ನನಗೆ ಅಣ್ಣ ನಾನು ಸ್ನಾನ ಮಾಡಿಲ್ಲ, ನಾನು 3 ದಿವಸ ವಾರದಿಂದ ನಾನು ಸ್ನಾನ ಮಾಡಿ ಹೇಳಿದ್ರು.
ಕೇಸಿಂಗ್ ಗೀಸಿಂಗ್ ಮೋಟ್ರ್ ಗೀಟ್ರ್ ಎಲ್ಲ ಕೂರಿಸ್ಬಿಟ್ರು.
ಅದು ಒಬ್ಬ ಅಲ್ಪಸಂಖ್ಯಾತ ಮಹಿಳೆ. ನನಗೆ ಕುಡಿಯಕ್ಕೆ ನನ್ನ ಸ್ನಾನ ಮಾಡಿ ಹೇಳ್ತೋ, ಮೊದಲನೇಗೆ ನಮ್ಮ ಟ್ಯಾಂಕರ್ ಹೋಗಿ ತಗೊಬಂದು ಮೊದಲನೇ ಟ್ಯಾಂಕರ್ ಅವನೇ ಬಾಲ್ ನಿಲ್ಸಿದೆ, ಅಮ್ಮ ನೀ ಎಷ್ಟು ಬೇಕಾದ್ರೆ ನೀರು ತಗೊಳ್ಳಿ ಅಂತ. ಅವತ್ತಿಂದ ಇಲ್ಲಿ ನಿರಂತರವಾಗಿ
ಇಡೀ ನೀರಿನ ಪ್ರೇರಣೆ ಆ ಒಬ್ಬ ಮಹಿಳೆ.
ಮಹಿಳೆ, ಸಾಮಾನ್ಯ ಮಹಿಳೆ, ಅದನ್ನ ಅಲ್ಲಿಂದ ಇಲ್ಲಿ ನಿರಂತರವಾಗಿ ಈ ತಾಗರ್ತಿಯಲ್ಲಿ ಎಲ್ಲಾ ಜನರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಫ್ರೀ, ದುಡ್ಡಿಸನಲ್ಲ. ಮತ್ತೆ ಯಾವುದೇ ಹಬ್ಬ ಹರಿದಿನ, ಮದುವೆ ಮುಂಜಿಗಳು, ಯಾವ ಜನಾಂಗ ಆಗಲಿ, ಅವರು ಅಲ್ಪಸಂಖ್ಯಾತರಾಗಲಿ, ಬಹುಸಂಖ್ಯಾತರಾಗಲಿ, ಹಿಂದೂಗಳಾಗಲಿ, ಮುಸ್ಲಿಮ್ಸ್ ಆಗಲಿ, ಯಾರೇ ಆಗಲಿ, ಅವರೆಲ್ಲರಿಗೂ ನೀರು ಫ್ರೀ. ಬೇಕಾದ್ರೆ ಇವತ್ತು ಊರಲ್ಲಿ
ಜಾತಿ ರಾಜಕೀಯ ಹನುಮಂತಣ್ಣ ಮಾಡಿದಾರ?
ಜಾತಿ ರಾಜಕೀಯ ನನ್ನ ಲೈಫಲ್ಲೇ ಇಲ್ಲ, ನನ್ನ ರಕ್ತಲ್ಲೇ ಬಂದಿಲ್ಲ. ಆ ಥರ ಜೀವನ ನಮ್ದೆಲ್ಲ. ಜಾತಿ ರಾಜಕೀಯ ಪ್ರಶ್ನೆನೇ ಇಲ್ಲ.
ನಿಮ್ಮ ಸಮಾಜ ಸೇವೆಗೆ ಎಷ್ಟು ದುಡ್ಡು?
ನಾನು ಸಿಂಪಲ್ ಮನುಷ್ಯ, ನನಗೆ ಯಾವುದೇ ಹ್ಯಾಬಿಟ್ ಇಲ್ಲ, ಕೆಟ್ಟ ಹ್ಯಾಬಿಟ್ ಇಲ್ಲ, ಏನೇನು ಇಲ್ಲ. ನಮ್ಮ ಇಡೀ ನಮ್ಮ ಫ್ಯಾಮಿಲಿಯಲ್ಲಿ ಯಾವುದಿಲ್ಲ, ಒಂದು ಊಟ, ಒಂದು ಒಳ್ಳೆ ಬಟ್ಟೆ, ಇಷ್ಟೇ ನಾವು ಕೇಳೋದು, ಮತ್ತೆ ಬೇರೆ ಏನಿಲ್ಲ.
ನನ್ ಕೆಲ್ಸ ಮಾಡ್ಕೊಡ್ಬೇಕಂದ್ರೆ ಎಷ್ಟು ದುಡ್ಡು ತಗೊಂಡ್ ಮಾಡ್ಕೊಡ್ತೀರಿ?
ನನ್ನ ಲೈಫಲ್ಲಿ ಯಾರಾದ್ರೂ ನನ್ನ 1 ರೂಪಾಯಿ ನಾನು ದುಡ್ಡು ಕೊಟ್ಟು ಕೆಲಸ ಮಾಡಿಸಿ ಅಂತಂದ್ರೆ ನಾನು ಅವತ್ತೇ ನಾನು ಈ ಊರಿಂದ ನಾನು ಹೊರಗೆ ಜನ ಹೊರಹಾಕ್ಬೋದು.
ಅಷ್ಟು ನಿಮ್ಮ ಮೇಲೆ.
ಒಂದೇ ಒಂದು ರೂಪಾಯಿ ನಾನು ಯಾರು ಇವತ್ತು ತನಕ ಬೇಡಿಲ್ಲ ನಾನು ಲೈಫಲ್ಲಿ. ಅಷ್ಟು ಕಷ್ಟ ಆದ್ರೂ ಏನಾದ್ರೂ ನಾನು ಸ್ವಂತ ಯಾರ್ದಾರ ಒಬ್ಬ ಕೆಲ ಜನರು ಕಳಿಸಿ ಅಂತಂದ್ರೆ ಅದು ಪೊಲೀಸ್ ಇಲಾಖೆ ಆಗ್ಬೋದು, ಅಥವಾ ಇತರೆ ಇಲಾಖೆ ಆಗ್ಬೋದು, ಅಥವಾ ಯಾವುದೇ ಫಾರೆಸ್ಟ್ ಯಾವುದೇ ಇಲಾಖೆ ಅಥವಾ ಯಾರೋ ಜನ ಕೆಲಸ ಐತೆ ಅಂದ್ರೆ ನಾನೇ ಖುದ್ದು ಕರ್ಕೊ ಹೋಗಿ ಕೆಲಸ ಮಾಡಿಸ್ಬಿಟ್ಟು ಅವರಿಗೆ ಊಟದಿಂದ ಹಾಕಿ ಬಸ್ ಚಾರ್ಜ್ ಕೊಟ್ಟು ಕಳಿಸ್ತೇನೆ ಬಿಟ್ರೆ ನಾನು ಒಬ್ಬರ ಒಂದು ಟೀ ಸಹ ಕುಡಿಯಲ್ಲ. ನಾನು ಯಾರಾದ್ರೂ ಕುಡಿದ ದಾಖಲೆ ಐತಿ ತೋರಿಸ್ಬಿಟ್ರೆ ಅವ್ರ ಸೆಳೆ ಶಿಕ್ಷೆ ಗುರಿ ಆಗ್ತೇನೆ ನಾನು.
<laughs> ಈಗ ನೀವು ನೀರ್ ಬರಕ್ಕೆ ಮುಖ್ಯ ಕಾರಣ ಒಂದು ಸಾಮಾನ್ಯ ಮಹಿಳೆ.
ಸಾಮಾನ್ಯ ಮಹಿಳೆ. ಹೌದು
ಅವಳು ಹೇಳಿದಂತ ಮಾತಿಗೆ ನೀವು ಬೋರು ತಗ್ಸಿ ನೀರಿನ ವ್ಯವಸ್ಥೆ ಮಾಡಿ ಇವತ್ತಿಗೂ ನಿಮ್ಮ ಊರಿನಲ್ಲಿ ನಡೆಯುವಂತ ಶುಭ ಕಾರ್ಯಗಳಿಗೆ ಯಾವುದೇ ಒಂದು ಪ್ರೋಗ್ರಾಮಿಗೆ ಕಮರ್ಷಿಯಲ್ ಬಿಟ್ಟು ಫ್ರೀ ಕೊಡ್ತಾ ಇದೆ.
ಹೌದು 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 ಹೌದು.
ಮನಃಶಾಂತಿ, ಆತ್ಮ ಶಾಂತಿ ಇದೆಯಾ? ತೃಪ್ತಿ ಇದೆಯಾ?
ನಿಮಗೆ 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 ನಾನು ನೋಡಿ ವಯಸ್ಸು ಎಷ್ಟು ಕಾಣ್ತದೆ ನಿಮಗೆ?
ಒಂದು 52 ವರ್ಷ ಅಂತ.
ನನಗೆ 70ನೇ ವರ್ಷ ಈಗ.
70 ವರ್ಷ.
70ನೇ ವರ್ಷ ನಂಗೆ ನಡೀತಾ ಇದೆ. ನಾನು ಇವತ್ತು ಆರಾಮಿದ್ದೇನೆ, ನೆಮ್ಮದಿಯಾಗಿದ್ದೇನೆ, ಯಾವುದೇ ಕಾಯಿಲೆ ಕಸರ ಇಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿದ್ದೆ ನಾನು. ಯಾಕಂದ್ರೆ ನೆಮ್ಮದಿ ಜೀವನ, ಆರೋಗ್ಯ, ಪ್ರೀತಿ ವಿಶ್ವಾಸ, ಹೌದು ಅಷ್ಟೇ.
ಜನರ ಹಾರೈಕೆ, ಪ್ರೀತಿ ವಿಶ್ವಾಸ ಗಳಿಸಿದಿರಿ ನೀವು.
ಹೌದು ಹೌದು ಹೌದು.
ಒಂದು ಊರಿನಲ್ಲಿ ಹೋಗ್ತಾ ಇದ್ರೆ ಹನುಮಂತಣ್ಣ ಬಂದ್ರು ಅಂದ್ರೆ ಜನ ಕೊಡೋ ಗೌರವ ಹೇಗಿದೆ?
ನಾನು ಒಂದು ರಸ್ತೆಯಲ್ಲಿ ಹೋದೆ ಅಂದ್ರೆ ಒಂದು ಸ್ವಲ್ಪ ದೂರದಲ್ಲಿ ಒಂದು ಹತ್ತ ಕಣ್ಕಂಡಲ್ಲಿ ನಮಸ್ಕಾರ ಮಾಡ್ತಾರೆ, ನಾನು ನಮಸ್ಕಾರ ಮಾಡ್ತೇನೆ. ಅವ್ರ ಮನೆಗೆ ಹೋದ್ರೆ ಒಬ್ಬ ಸಂಬಂಧಿಕರು ಬಂದು ನೋಡಲ್ಲ, ನನ್ನ ಅಷ್ಟೇ ನೋಡಿ ಮನೆಯಲ್ಲಿ ಅವ್ರು ಇದ್ದಿದ್ದನ್ನ ಕೊಟ್ಟರು, ನನಗೆ ಕಾಫಿ ಕೊಟ್ಟರು, ಟೀ ಕೊಟ್ಟರು, ತಿಂಡಿ ಮಧ್ಯಾಹ್ನ ಬೆಳಗ್ಗೆ ಕೊಡ್ತಾರೆ, ಊಟ ಬೆಳಗ್ಗೆ ತಿಂಡಿ ಕೊಡ್ತಾರೆ ಬಂದ್ರು.
ಇಡೀ ಊರೊಳಗೆ ಆಗದೆ ಇರೋರು ಯಾರಿದ್ದಾರೆ ನಿಮಗೆ?
ನಾನು ಇಡೀ ಊರಲ್ಲಿ, ನಾನು ಇಡೀ ಊರಲ್ಲಿ ಸುತ್ತಮುತ್ತ ಹಳ್ಳಿ ನಂಗೆ ಆಗದಾರೆ ಯಾರೂ ಇಲ್ಲ. ನಾನು ಅಜಾತ ಶತ್ರು, ನಾನು ನನಗೆ ವಿರೋಧಿಗಳೇ ಇಲ್ಲ. ನಾವು ಇವತ್ತು ಯಾವ ರಾಜ್ಯದಲ್ಲಿ ಯಾವ ಯಾವ ಸ್ನೇಹಿತರು ಕೇಳ್ತೀವಿ ಅಂದ್ರೆ ಇವತ್ತು ಈ ಗ್ರಾಮಸ್ಥರಲ್ಲಿ ನನಗೆ ಆ ಜನರ ಪ್ರೀತಿ ವಿಶ್ವಾಸ. ಮೊನ್ನೆ ನನಗೆ ಈಗ ಮೊನ್ನೆ ಸೇವಾ ಸಂಘ ಇರ್ತಾರೆ, ಜನ ಠೇವಣಿ ಹಣ ಕಟ್ಟಿದ್ರು, ಅವರೇ ಪ್ರಚಾರ ಮಾಡಿದ್ರು. ನಾ ಯಾರ ಮನೆ ಬಾಲಿ ಹೋಗಿ ನಾವು ಓಟ್ ಕೇಳಲಿಲ್ಲ.
ನೀವು ಈ ತರ ಸಮಾಜ ಸೇವಾ ಮನೋಭಾವ ಬರಕ್ಕೆ ಮುಖ್ಯ ಕಾರಣ ಏನು?
ಬಡತನ ನನ್ನ ಮೂಲ. ನನ್ನ ಲೈಫಲ್ಲಿ ನನ್ನ ಹಿಂದೆ ನನಗೆ 22 23 ವರ್ಷದಲ್ಲಿ ನಾನು ಪಟ್ಟಿರೋ ಕಷ್ಟ, ಆ ನೋವು, ಆ ಕಣ್ಣೀರು, ಊಟಕ್ಕಿಲ್ದರೆ ಗತಿ ಇಲ್ದರೆ ಮಲಗಿದ್ದು, ಎಷ್ಟೋ ದಿವಸ ನೀರಿಲ್ದರೆ ಮಲಗಿದ್ದು, ಎಷ್ಟೋ ದಿವಸ ಮಂಡಿಗೆ ತಿಂದು ಮಲಗಿದ್ದು, ಅದು ಇಲ್ದಲೆ ಒಂದು ನೀರು ಕುಡಿದು ಮಲಗಿದ್ದು, ಅದು ಆ ಬಡತನ ನೋಡಿದ್ರೆ ನಾನು ಏನು ಪಡ್ತೀನಿ, ನಾನು ಏನಾದ್ರು ಮಾಡ್ಬೇಕು.
ನಿಮ್ಮ ಜೀವನದಲ್ಲಿ ಪಟ್ಟಂತ ಅಷ್ಟೂ ಕಷ್ಟದಲ್ಲಿ ಯಾವುದಾದ್ರೂ ಒಂದು ಕಷ್ಟ ಮರೆಯಲಾಗದ ಕ್ಷಣ ಹೇಳಿ ಹನುಮಂತಣ್ಣ ಅಂದ್ರೆ ಯಾವ್ದು ಹೇಳಕ್ ಇಷ್ಟಪಡ್ತೀರಿ?
ಅಲ್ಲ, ನಾನು ಎಷ್ಟೋ ರಾತ್ರಿಗಳು ನಮ್ಮ ತಂದೆ ತಾಯಿ, ನನ್ನ ಒಂದೇ ಒಂದು ಘಟನೆ, ನನಗೆ ನಂಗೆ ತಂಗಿಯರು 3 ಜನ, ಅಣ್ಣ ತಮ್ಮರು 2. ನಮ್ಮ ತಂದೆ ಒಂದ್ ದಿವಸ ಊಟಕ್ಕೆ ಏನೂ ಇಲ್ಲ. ಅವಾಗೆ ಒಂದು 4 ಕಣೆಗೆ, ಇಲ್ಲ 4 ಕಣೆಗೆ ಬಂದ್ರೆ 5 ಪೈಸೆ ಚಾ ಚೀಟಿ, ಚಾಪುಡಿ ಚೀಟ್ ಚೂರದು, 10 ಪೈಸೆ ಮಂಡಕ್ಕಿ, ಮತ್ತೆ ತಂದು ಒಂದ್ ಸೇರು ಮಂಡಕ್ಕಿ ತಂದು ನಮ್ಮ ಎಲ್ಲರೂ ಕೂತು ಮಂಡಕ್ಕಿ ತಿಂದು ಕಾಫಿ ಕುಡಿದ್ವಿ, ಟೀ ಕುಡ್ಕೊಂಡು ಮಲಗಿದ್ವಿ. ಅವಾಗ ನನ್ನ ತಂಗಿ, ಅವಳು ಲಾಸ್ಟ್ ತಂಗಿ, ಅವಳು ಸ್ವಲ್ಪ ಜಾಸ್ತಿ ಇದ್ದು, ದಪ್ಪ ಇದ್ದು, ಅವಳಿಗೆ ಊಟ ಸಾಕಾಗಿಲ್ಲ, ಅವಳಿಗೆ ಮಂಡಕ್ಕಿ ಸಾಕಾಗಿಲ್ಲ. ಒಂದು ಹನಿ ಹನಿ ಮಂಡಕ್ಕಿನೂ ಅಗಸಿ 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 ಆರಿಸಿ ಆರಿಸಿ ತಿಂತಾ ಇದ್ದ ದೃಶ್ಯ ನನ್ನ ಕಣ್ ಮುಂದೆ ಇದೆ ಇವತ್ತಿಗೆ. ಅವತ್ತಿನ ನೆನಪಾಡಿದ್ರೆ ಇವತ್ತಿನ ಕಣ್ಣಿಗೆ ಬರ್ತೇನೆ ನನಗೆ. ನಮ್ಮ ತಂಗಿಗೆ ಹೊಟ್ಟೆಲ್ಲ ನೀರು ಕುಡ್ಕೊಂಡು ಹಂಗೆ ಮಲ್ತಿದ್ದು ಆ ದೃಶ್ಯ ಅವತ್ತಿನ
ಒಡ ಹುಟ್ಟಿದ ತಂಗಿ ಹೊಟ್ಟೆ ಹಸುವಿಗಾಗಿ ಬಿದ್ದಂತ ಮಂಡಕ್ಕಿ ಆಯ್ದು ತಿಂದಂತ ಘಟನೆ ನಿಮಗೆ ಮನಸ್ಸಿಗೆ ತುಂಬಾ ಘಾಸಿ ಕೊಟ್ಟಿದೆ.
13 ಘಟನೆ ನನ್ನ ಜೀವನದಲ್ಲಿ ಯಾವತ್ತೂ ಹೌದೌದೌದು, ಆ ಇವತ್ತಿಗೆ ಆಸೆ ಕೊಟ್ಟಿದೆ. ಅದು ನೆನಪು ನಂಗೆ ಬರ್ತಾ ಇರ್ತದೆ ಯಾವಾಗಲೂ. ಇವತ್ತು ಅದು ನೆನಪು ಮಾಡಿದ್ರೆ ದುಃಖ ಬರ್ತದೆ, ಕಣ್ಣಿಗೆ ಬರ್ತದೆ.
ಈ ಒಂದು ಕಷ್ಟ ನೋಡಿದ ಜೀವನದಲ್ಲಿ ನೀವು ಏನ್ ಪಣ ತೊಟ್ಟಿದ್ದೀರಿ?
ನನಗೆ ನನ್ನ ಕಣ್ಮುಂದೆ ಇಂತಹ ಸಂದರ್ಭದಲ್ಲಿ ಯಾವುದೇ ಜಾತಿ ಯಾವುದೇ ಧರ್ಮ ಆಗಿರ್ಬೋದು, ಅವ್ರಿಗೆ ಏನಾದರೂ ಕಷ್ಟ ಬಂದ್ರೆ ನನ್ನಿಂದ ಹೆಲ್ಪ್ ಮಾಡ್ಲೇಬೇಕು ಅಂತ ಹಠ ಅವತ್ತೇ ತೊಟ್ಟಿನಿ, ಈಗ ಮಾಡ್ತಾ ಇದ್ದೀನಿ ಆ ಕೆಲಸ.
ದೊಡ್ಡ ಪಣ ತೊಟ್ಟಿದ್ದೀರಿ.
ಹೌದೌದು, ನಾನು ಬೇಕಾ ಸಂದರ್ಭ ಬಂದ್ರೆ ನಮ್ಗೆ ಏನೋ ಆಸ್ತಿ ಇದ್ರೆ ಅದು ಮಾರಾಟ ಮಾಡಿ ಅವ್ರು ಕೊಡೋಕೆ ರೆಡಿ ಇದ್ದೀನಿ ನಾನು. ಹೌದೌದು,
ದೊಡ್ಡ ಗುಣ, ದೊಡ್ಡ ಮಾತು. ಆ ದಿನ ಬರಬಾರ್ದು.
ಬರ್ಬಾರ್ದು.
ಯಾಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಸಮಾಜದ ಯಶಸ್ಸಿಗೆ ದುಡಿತಾ ಇದ್ದಾನೆ ಅಂತ ಹೇಳಿದಾಗ ಅವನು ಯಾವತ್ತೂ ಕಂಗಾಲಾಗ್ಬಾರ್ದು, ಯಾವತ್ತೂ ಆಸ್ತಿ ಮಾರ್ಕೋಬಾರ್ದು, ಯಾವತ್ತೂ ಅಧಿಪತನಕ್ಕೆ ಹೋಗ್ಬಾರ್ದು ಅನ್ನೋದೇ ನಮ್ಮ ಬಯಕೆ.
ಹೌದೌದು.
72 ವರ್ಷ ಅಂತ ಹೇಳಿದ್ರೆ ಮಾತ್ರ ನಂಬ
70 ವರ್ಷ ನಂಗೆ ಈಗ ಆಗ್ತಿರೋದು ಆಗಿದೆ.
70 ವರ್ಷ, 70 ವರ್ಷ ನೀವು ಹೇಳಿದ್ರೆ ಮಾತ್ರ ನಮಗೆ ಅನಿಸ್ತಾ ಇದೆ. ಇಲ್ಲಾಂದ್ರೆ 52 60 ವರ್ಷದ ಮಧ್ಯದಲ್ಲಿ ನಮ್ಗೆ ಅಂದಾಜಿತ್ತು. 70 ವರ್ಷದ ಸುದೀರ್ಘ ಜೀವನದಲ್ಲಿ ನಿಮ್ಮ ಗಳಿಕೆ ಏನು? ಏನ್ ಗಳಿಸಿದ್ದೀರಿ?
ಜನರ ಆಸ್ತಿ, ಜನರ ಪ್ರೀತಿ ವಿಶ್ವಾಸ, ಜನರ ಇವತ್ತು ಇಡೀ ಸಾರಾ ತಾಲೂಕಲ್ಲಿ ತ್ಯಾಗರ್ತಿ ಹನುಮಂತಪ್ಪ ಅಂದ್ರೆ ಏನೋ ಒಂಥರ ಖುಷಿ, ಏನೋ ಒಂಥರ ವಿಶ್ವಾಸ, ಏನೋ ಒಂಥರ ನಾನು ನೋಡಿ ಆದರ್ಶ ಪಡ್ತಾರೆ. ಅವ್ರು ನೋಡಿ ಕಲೀರಿ, ಅವ್ರು ನೋಡಿ ಕಲೀರಿ, ಹಿಂಗೆ ಹಿಂಗೆ ಬದುಕಬೇಕು ಅಂತ. ಬದುಕು ಅಂದ್ರೆ ಇವ್ರು ನೋಡಿ ಕಲೀರಿ ಅಂತಾರೆ ಜನ. ಅದೇ ಆಸ್ತಿ ನಂದು.
ನಿಮ್ಮ ಹತ್ರ ಕೃಷಿ ಉಪಕರಣಗಳಂತ ಏನೇನಿದೆ?
ಕೃಷಿ ಉಪಕರಣ ಟ್ರ್ಯಾಕ್ಟರ್ ಇದೆ ಒಂದು, 2 ಟ್ಯಾಂಕರ್ ಇದೆ. ಮತ್ತೆ ಬಿತ್ತನೆ ಇದು ಹೂಟಿ ಮಾಡ್ಲಿಕ್ಕೆ ಏನೇನ್ ಬೇಕು, ರೋಟ್ರಿ, ನೇಗಿಲು, ಪ್ಲೋ, ಕಲ್ಟಿವೇಟರ್ ಎಲ್ಲ ಇದೆ. ಆದ್ರೆ ನಾನು ಯೂಸ್ ಮಾಡಲ್ಲ. ಯಾರಾದ್ರೂ ಬಡವರು ಟ್ರ್ಯಾಕ್ಟರ್ ತಂದ್ರೆ ಅವ್ರು ತಗೊಳಪ್ಪ ಅಂದ್ರೆ ಕೊಟ್ಟು ಕಳಿಸ್ತೀನಿ ಅಷ್ಟೇ.
ಈ ಕೃಷಿ ಬದುಕೊಳಗೆ ಬೇಸಾಯ ಅಂದ್ರೆ ಯಾರ ಹತ್ರ ಜಮೀನಿದೆ ಅವರೇ ಮಾಡುವಂತಹ 50-60 ಭಾಗ ಜನ ಇದ್ದಾರೆ.
ಹೌದು.
ನೀವು ಕೃಷಿ ಜಮೀನೊಳಗೆ ನೀವೇ ಬೇಸಾಯ ಮಾಡ್ತೀರೋ ಅಥವಾ ನೀವು ಶ್ರಮಿಕರಿಗೆ ವಹಿಸಿ ಮಾಡಿಸ್ತೀರೋ?
ಅಲ್ಲ, ನಮಗೆ ಬರಲ್ಲ, ಟ್ರ್ಯಾಕ್ಟರ್ ಬರಲ್ಲ, ಶ್ರಮಿಕರಿಗೆ ವಹಿಸಿ ಮಾಡೋದು ನಾನು.
ಶ್ರಮಿಕರ ಮೇಲೆ ಅವಲಂಬಿತವಾಗಿದ್ದೀರಿ.
ಹೌದು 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 ಹೌದು.
ಜಮೀನೊಳಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಏನಾದ್ರು ಅನ್ಸತ್ತಾ ಈ ತರ?
ಖುಷಿ ಆಗ್ತದೆ. ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ, ಮನಃಶಾಂತಿ ಎಲ್ಲ ಸಿಗ್ತದೆ.
ಹ್ಮ್
ಏನಿದೆ ಇನ್ನು ಅಲ್ಲಿ ಜಂಜಾಟ, ಟೌನಿಗೆ ಹೋದ್ರೆ ಜಂಜಾಟ, ಆ ಇದು ಆ ಎಲ್ಲ ನೆಮ್ಮದಿ ಇರ್ತದೆ ಬಂದ್ರೆ ಇಲ್ಲಿ.
ಹ್ಮ್ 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 ಹನುಮಂತಣ್ಣನ ವಯಸ್ಸು 70 ವರ್ಷ ಆಗಿದೆ.
70 ವರ್ಷ.
70 ವರ್ಷ ರಿಟೈರ್ಮೆಂಟ್ ಅಂತ ಒಂದಿರತ್ತೆ.
ನಮ್ಗೆ ರಿಟೈರ್ಮೆಂಟ್ ಇಲ್ಲ,
ರಿಟೈರ್ಡ್ ಆಗ್ಬೇಕಪ್ಪ ಸಾಕು ಜೀವನ ಅಂತ ಅನ್ಸತ್ತ?
ಇಲ್ಲ ಇಲ್ಲ ಇಲ್ಲ, ಅನ್ಸೋದೇ ಇಲ್ಲ, ಇಲ್ಲ. ನನ್ನ ಶಕ್ತಿ ಇರೋ ತನಕನೂ ನಾನು ಕೆಲಸ ಮಾಡ್ತಾ ಇರ್ತೇನೆ. ಸಮಾಜ ಸೇವೆಯನ್ನು ಸಮೇತ ಅಷ್ಟೇ, ನನ್ನ ಶಕ್ತಿ ಇರೋ ತನಕನೂ ಬಿಡೋದಿಲ್ಲ ನಾನು.
ಹ್ಮ್ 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 ಹ್ಮ್
ಮತ್ತೆ ನನಗೆ ಮನೆಯಲ್ಲಿ ಎಲ್ಲರೂ ಸಾಥ್ ಕೊಡ್ತಾರೆ, ಎಲ್ಲ ಮಕ್ಕಳು ಸಾಥ್ ಕೊಡ್ತಾರೆ, ವಿರೋಧ ಅನ್ನೋದೇ ಇಲ್ಲ. ಪಾಪ ನೀ ದುಡ್ಡು ಮಾಡ್ತೀಯಾ, ನಾವು ದುಡಿತೇವೆ, ನೀವು ಕಳೀತಾ ಇದ್ದೀರಿ, ನಾನು
ಈ ತರ ಯಾರು ಪ್ರಶ್ನೆ ಕೇಳ್ತಾರ ನಿಮಗೆ?
ಇಲ್ಲ ಮಗ, ನಿಮಗೆ ಎಲ್ಲ ನಮ್ಮ ಮನೇಲಿ ನನಗೆ ಕೇಳೋದೇ ಇಲ್ಲ.
ದುಡ್ದಿದ್ದೆ ನೀವು, ಯಾರು ಕೇಳ್ತಾರೆ?
ಹೌದು, ಕೇಳೋದೇ ಇಲ್ಲ. ಆಮೇಲೆ ಅವರಿಗೆ ನಾವು ಹೋಗೋ ರೂಟ್ ಸರಿ ಇದೆ ಅನ್ಸುತ್ತೆ. ಅವರು ಅದೇ ನನ್ನ ಕ್ಯಾರೆಕ್ಟ್ರೆ, 2 ಜನ ಮಕ್ಕಳಿಗೂ ನನ್ನ ಕ್ಯಾರೆಕ್ಟರ್
ಈಗ ನೀವು ಸಮಾಜ ಸೇವೆಯಲ್ಲಿ ನೀವು ಬಂದ್ರಿ, ನಿಮ್ ಮಕ್ಕಳು ಸಹ ಸಮಾಜ ಸೇವೆಯಲ್ಲಿ ಇದಾರ?
ಇದ್ದಾರೆ. ಅವರು ನನ್ನ ಕಂಟಿನ್ಯೂ ಮಾಡ್ತಾರೆ, ಅದು ಗ್ಯಾರಂಟಿ ಇದೆ ನನಗೆ. ನಾನು ಹೇಳಿದ್ದೀನಿ. ಮತ್ತೆ ನೋಡಿ, ಈಗ ಒಂದು ವೆಹಿಕಲ್ ಮಾಡಕ್ಕೆ ಹಾಕಿದ್ದೀನಿ. ಈಗ ಏನು, ಈಗ ಶವ ಉಂಟಲ್ಲ, ನಮ್ಮಲ್ಲಿಂದ 4 ಕಿಲೋಮೀಟರ್ ಹೊತ್ಕೋಬೇಕು. ಹೊತ್ಕೋಗೋ ಜನ ಇಲ್ಲ, ಈಗ ಸಿಗಲ್ಲ. ಈಗ ಹಾ ಇದೆ, ಈಗ ಅಲ್ಲಿ ಮಾಡಕ್ ಹಾಕಿದ್ದೀನಿ.
ಮುಕ್ತಿ ವಾಹಿನಿ ಮಾಡ್ಬೇಕು ಅಂತ ಇದೀರಿ ನೀವು.
ಈಗ ಮಾಡಕ್ಕೆಲ್ಲ ಹೇಳಿದ್ದೀನಿ. ಈ ಜಾತ್ರೆ ಜನವರಿ ಈ ತಿಂಗಳು ಎಂಡ್, ಇನ್ನು ಒಂದೊಂದುವರೆ ತಿಂಗಳ ಜಾತ್ರೆ ಬರ್ತದೆ. ಆ ಹೊತ್ತಿಗೆ ನಮ್ಮ ಮುಕ್ತಿವಾಹಿನಿ ಗಾಡಿ ಬರ್ತದೆ.
ಈ ಸಮಾಜ ಸೇವೆ ನಿಮ್ಮ ಮೂಲವಾಗಿ ನೀವು ಒಂದೊಂದು ಕೇಳ್ತಾ ಇದ್ರು ಮೈ ರೋಮಾಂಚನ ಆಗತ್ತೆ.
ಹಾ
ಈ ಮುಕ್ತಿ ವಾಹಿನಿ ಕಾನ್ಸೆಪ್ಟ್ ಯಾಕೆ ಬಂತ್ ನಿಮ್ಮ?
ಯಾಕೆ ಸರ್, ಮೊನ್ನೆ ಒಂದ್ 2 ಜನ ಶವ ಬಂತು, 2 ಜನ ಸತ್ತೋದ್ರು. ಸತ್ತೋದಾಗೆ ಹೊರಗೆ ಜನ ಇಲ್ಲ, ಮಧ್ಯ ರೋಡಲ್ಲಿ ನಿಲ್ಸ್ಬಿಟ್ರು.
ಮಧ್ಯ ರೋಡಲ್ಲಿ ಜನ ಹೊತ್ಕೊ ಹೋಗ್ತಾ ಇದ್ರು, ಅವ್ರಿಗೆ ಭಾರ ಜಾಸ್ತಿ ಆಯ್ತು, ಜನ ಇಲ್ಲ, ಜನ ಕಡಿಮೆ ಇದ್ರು. ಜನ ಕಡಿಮೆ ಇದ್ದಾಗ ಮಾಡಿದ್ರು, ಥೋ ಇಂಥ ಪರಿಸ್ಥಿತಿ ಅಂತ ನಾನು ಇದ್ದೆ, ನನಗೆ ಸ್ವಲ್ಪ ಪ್ರಾಬ್ಲಮ್ ಇಲ್ಲ, ನಾನು ಬರೋಕ್ಕಾಗಲಿಲ್ಲ. ಹೋಗಿ ರೋಡಲ್ಲಿ ಇಟ್ಬಿಟ್ರು. ಕೊನೆಗೆ ಅಲ್ಲಿ ನಮ್ಮ ಟ್ಯಾಕ್ಟ್ರಿ ಹೋಗಿ ಅದ್ರ ಹಾಕೊಂಡು ಹೋಗಿ ಬಿಟ್ಟು ಬಂದಿದ್ದು. ಅವ ನನಗೆ ಅನಿಸ್ತು, ಮಾಡ್ಲೇಬೇಕು, ಜನಸಾಮಾನ್ಯ ತೊಂದರೆ ಆಗ್ತದೆ, 3.5-4 ಕಿಲೋಮೀಟರ್ ಆಗ್ತದೆ ಅಂತ ಅವತ್ತು ನನಗೆ ಮನಸ್ಸು ಬಂತು. ಅದಕ್ಕೋಸ್ಕರ ಬಹಳ ಪ್ರಯತ್ನ ಮಾಡ್ತಿದ್ದೀನಿ. ಅದಕ್ಕೆ 4 ಲಕ್ಷ ದುಡ್ಡು ಬೇಕು. ಈಗಲೇ ಅದು 2 ಲಕ್ಷ ನಾನು ಅದಕ್ಕೋಸ್ಕರ ಮೀಸಿಟ್ಟೇನೆ. ಇನ್ನು
ಯಾರಾದ್ರೂ ನಿಮ್ಮ ವಾಹನಕ್ಕೋಸ್ಕರ ಹಣ ಕೊಡ್ತೀವಿ ಅಂತ ಮುಂದೆ ಬಂದ್ರೆ ಸ್ವೀಕಾರ ಮಾಡ್ತೀರಾ?
ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ, ತಗೊಳೋದೇ ಇಲ್ಲ ನಾನೇ.
ಅಲ್ಲ, ಪರೋಪಕಾರ ಅನ್ನೋದು ನಾನೊಬ್ನೇ ಮಾಡ್ಬೇಕು ಅನ್ನೋದು ಇರಬೇಕು, ನಾನೊಬ್ನೇ ಮಾಡ್ಬೇಕು ಅನ್ನೋದು ಇರಬಾರ್ದು.
ಹೌದು, ಅಲ್ಲ, ಇಲ್ಲ ಇಲ್ಲ, ಆತಿಲ್ಲ, ಅದು ಹೇಳಿ ಸರಿ ಇದೆ, ಸತ್ಯ ಹೇಳಿದಿದೆ. ಆದ್ರೆ ನನಗೆ ಗೊತ್ತುಂಟಾ, ನಾನು ನಾಳೆ ಇನ್ನು ಬಹಳ ನಾವು ನಂಗೆ 70 ವರ್ಷ ಯಾವಾಗೂ ನಾ ತೀರೋಗ್ಬಿಡೋದು. ಆ ಮುಕ್ತಿವನ ಗಾಡಿಯಲ್ಲಿ ತಾಗರ್ತಿ ಹನುಮಂತಪ್ಪ ಅಂತ ಹೆಸರು ಹಾಕ್ಬಿಟ್ಟು ನನ್ನ ಲೈಫು, ನಾನು ಇರೋ ತನಕ ನನ್ನ ಹೆಸರು ಇರ್ಬೇಕು, ಈ ಊರಲ್ಲಿ ನನ್ನ ಹೆಸರು ಅಜರವಾಗಿ ಉಳಿಬೇಕು ಅಂತ ಇದ್ರೆ ನಂಗೆ ಆಸೆ ಇಲ್ಲ, ನನ್ನ ಹೆಸರು ಒಂದು ಆಸೆ ಅಲ್ಲ, ನನ್ನ ಹೆಸರು ಇರ್ಬೇಕು, ನನ್ನ ಹೆಸರು ಮರಿಬಾರ್ದು ಜನ, ಅದಕ್ಕೋಸ್ಕರ ಬರ್ಸಾಕಣ ಅಂತ ಅಷ್ಟೇ. ಇಲ್ಲ ಜನ ಕೂಡ ರೆಡಿ ಇದ್ದಾರೆ ಕೊಡ್ಲಿಕ್ಕೆ, ನಾ ತಗೊಳಕ್ ನಾನು ರೆಡಿ ಇಲ್ಲ. ಯಾಕಂದ್ರೆ ಆ ತಗ ಮೇಲೆ ಅವ್ರು
ನೀವೊಂದು ಪ್ರೇರಣೆ ಆದಾಗ ನಿಮ್ ಹೆಸರು ಅದ್ರೊಳಗೆ ಇರತ್ತೆ.
ಹೌದು.
ಹನುಮಂತಪ್ಪನವರ ಬಹು ಆಸೆ ಇರುವಂತಹ ಒಂದು ಮುಕ್ತಿ ವಾಹನ ಅಂತ ಹೇಳಿ ಬರ್ದಿ ನಿಮ್ ಹೆಸರೇ ಹಾಕ್ಬೋದು.
ಹಾ ಹಾ
ನೀವೊಂದು ಸಮಾಜದಲ್ಲಿ ಒಂದು ಉತ್ತಮ ಕೆಲಸ ಮಾಡಕ್ ಒಂದು ಮೊದಲ ಹೆಜ್ಜೆ ಇಟ್ಟಿದ್ರಿಂದ ನಾ ಜನರು ತಕೊಂಡ್ ಮಾಡ್ಬೋದು ಅನ್ನೋದು ನಮ್ ಸಲಹೆನೂ ಸಹ.
ನಿಮ್ ಸಲಹೆ ಸ್ವಾಗತನೇ. ಆದ್ರೆ ನನಗಿಲ್ಲ ಅನ್ಸದೆ ಅಲ್ಲ, ಇನ್ನೂ ಬೇರೆ ಅಂತ ಕೆಲಸ ಮಾಡ್ಲಿಕ್ಕೆ ಇನ್ನೂ ಬೇರೆ ಬೇರೆ ಅವಕಾಶ ಇದಾವೆ, ಅವಕಾಶ ತುಂಬಾ ಇದಾವೆ. ಅದು ಇನ್ನು ಅದು ಬೇರೆ ರೀತಿಯಿಂದ ಇನ್ನೂ ಇದೆ.
ಮುಕ್ತಿ ವಾಹನ ಅಂತ ಬಂದ್ರೆ ಹನುಮಂತಪ್ಪ ಹೆಸರಿಂದ ಮಾತ್ರ ಬರ್ಬೇಕು ಅನ್ನೋ ನಿಮ್ದೊಂದು ಆಸೆ.
ಇಲ್ಲ, ಅದು ಇದೆ. ಆದ್ರೆ ಆ ಕೆಟ್ಟ ಮನ್ಸಿಲ್ಲ, ಒಳ್ಳೇದಿದೆ ನನ್ನ ಉದ್ದೇಶ. ಅದ್ರಿಗೆ ಈಗ ಬೇರೆ ಜನ ಕಲೆಕ್ಟ್ ಮಾಡ್ಕೊಬಿಟ್ಟು ಅಲ್ಲಿ ಈಗ ಕಟ್ಟಿಗೆ ಸಿಕ್ಕಲ್ಲ, ಕಟ್ಟಿಗೆ ಫಾರ್ಮ್ ಇದೆ, ಅದಕ್ಕೊಂದು ಒಳ್ಳೆ ಕಟ್ಟಿಗೆ ಇದು ಮಾಡ್ತಾರಲ್ಲ ಸರ್, ಶವಗಾರ ಮಾಡ್ಬಿಟ್ಟು, ಶವಗಾರ ಏನಂತಾರೆ ಸರ್, ಶವಗಾರ, ಆ ಶವಗಾರ ಅವ್ರು ಕಲೆಕ್ಟ್ ಮಾಡಿ ಅವತ್ತು ಆ ದಿವಸ ಮಾಡ್ಸಲ್ಲ ಅಂತ.
ಶವಾಗಾರ. ನಾನ್ ಈ ಕೆಲಸ ಮಾಡ್ತೀನಿ, ನೀವು ಮತ್ತೊಂದು ಸಮಾಜ ಸೇವೆ ಮಾಡ್ರಿ ಅಂತ ನೀವು ಕರೆ ಕೊಡ್ತೀರಿ.
ಅದು ಪ್ರೇರೇಪಣೆ. ಹೌದು ಹೌದು, ಅವ್ರು ಅವಾಗ ಅದೇನಾಗ್ತದೆ ಅಂದ್ರೆ ಒಂದಕ್ಕೂ ಲಿಂಕ್ ಆಗ್ತದೆ. ಅವಾಗ ಕಟ್ಟಿಗೆ ಸಿಕ್ತು, ಕಟ್ಟಿಗೆ ಅವಶ್ಯಕತೆ ಇಲ್ಲ, ಮತ್ತೆ ನಾನು ವೆಹಿಕಲ್ ಹೋಗ್ತೀನಿ, ಜನರಿಗೆ ಏನು ಸಮಸ್ಯೆ ಆಗಲ್ಲ.
ನೀವು ಬಯಸಿದಂತ ಮುಕ್ತಿ ವಾಹನ ಆದಷ್ಟು ಬೇಗ ಆ ಭಗವಂತ ಯಶಸ್ಸು ಕೊಟ್ಟು ಬರ್ಲಿ ಅಂತ ಆಶಿಸ್ತೇನೆ.
ಅದೇ ಇನ್ನೇ 1.5-2 ತಿಂಗಳ ಗ್ಯಾರಂಟಿ ಬರ್ತದೆ.
ಒಂದು ಮುಕ್ತ ಮನಸ್ಸಿನಿಂದ ನಿಮ್ಮ ಜೀವನದ ಒಂದು ಹಾದಿ ನೀವು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಿ.
ಹಾ ಹಾ
ನೀವು ವಿಶೇಷವಾದ ನಿಮ್ಮ ವ್ಯಕ್ತಿತ್ವ ನಾವು ಬಹಳ ಜನರಿಗೆ ನೋಡಿದ್ದೇವೆ.
ಹಾ ಹಾ
ಆದ್ರೆ ನೀವು ಸಮಾಜ ಸೇವೆಗೆ ಮುಖ್ಯವಾದ ಒಂದು ಜವಾಬ್ದಾರಿ ವಹಿಸಿ ಕೃಷಿ ಜೀವನದಲ್ಲೂ ಇದ್ಕೊಂಡು ಯಾವುದೇ ಒಂದು ಅಜಾತ ಶತ್ರು ಅಂತ ಹೇಳ್ತಾ ಇದ್ರಿ, ಈ ಪಕ್ಷೇತರರಾಗಿ ರಾಜಕೀಯದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಗೆಲ್ತಾ ಬರ್ತಾ ಇದ್ರಿ.
ಹೌದು ಹೌದು ಹೌದು.
ನಿಮ್ಮ ಈ ಗೆಲುವಿನ ಪಯಣ ಜೀವನದುದ್ದಕ್ಕೂ ಹೀಗೆ ಮುಂದುವರಿಲಿ. ಅದೇ ಭಗವಂತ ನಿಮಗೆ ಆಯಸ್ಸು ಆರೋಗ್ಯ ನೀಡಿ ಇನ್ನಷ್ಟು ವರ್ಷಗಳ ಕಾಲ ಯಶಸ್ಸು ನೀಡಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತೇನೆ. ಸಹಕರಿಸಿದ ತಮಗೆ ಧನ್ಯವಾದಗಳು.
ನಮಸ್ಕಾರ.